ಎಲ್ಲರಿಗೂ ನಮಸ್ಕಾರಗಳು. Devi Crop Care YouTube ಚಾನೆಲ್ಗೆ ಸ್ವಾಗತ. ಭಾರತದಲ್ಲಿನ ಇತ್ತೀಚಿನ ಪ್ರವೃತ್ತಿಗಳಿಂದಾಗಿ ಕೃಷಿ ಉತ್ಪಾದನೆಯು ಕಾಲಾನಂತರದಲ್ಲಿ ಬೆಳೆದಿದೆ. ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ ಐಕಾರ್ ಎರಡು ಸಾವಿರ ಮೂವತ್ತರ ವೇಳೆಗೆ ಆಹಾರ ಧಾನ್ಯಗಳ ಬಳಕೆ ಮುನ್ನೂರ ನಲವತ್ತೈದು ಮಿಲಿಯನ್ ಟನ್ಗಳಿಗೆ ಏರುತ್ತದೆ ಎಂದು ಭವಿಷ್ಯ ನುಡಿದಿದೆ. ಭಾರತದಲ್ಲಿನ ಇತ್ತೀಚಿನ ಕೃಷಿ ಪ್ರವೃತ್ತಿಗಳು ಇತ್ತೀಚಿನ ವರ್ಷಗಳಲ್ಲಿ ಹೊಸ ತಂತ್ರಜ್ಞಾನ ಮತ್ತು ಕೃಷಿ ಕ್ಷೇತ್ರದಲ್ಲಿನ ಪ್ರಗತಿಯನ್ನು ಉಲ್ಲೇಖಿಸುತ್ತವೆ. ಈ ವಿಡಿಯೋ ಕೃಷಿ ಮತ್ತು ಪ್ರಸ್ತುತ ಕೃಷಿ ಬೆಳವಣಿಗೆಗಳನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. Internet of things. ಸಾಂಪ್ರದಾಯಿಕ ಬೆಳೆ ಮತ್ತು ಹೊಲ ಮೇಲ್ವಿಚಾರಣೆಗೆ ಗಣನೀಯ ಶ್ರಮ, ಭೌತಿಕ ಸಾಧನಗಳು ಮತ್ತು ಸಮಯ ಬೇಕಾಗುತ್ತದೆ. ಆದರೆ ಇಂಟರ್ನೆಟ್ ಆಫ್ ಥಿಂಗ್ಸ್ ಉತ್ತಮ ಪರ್ಯಾಯವನ್ನು ನೀಡುತ್ತದೆ. ಬಹು ಸಂವೇದಕಗಳನ್ನು ಹೊಂದಿರುವ ಇಂಟರ್ನೆಟ್ ಆಫ್ ಥಿಂಗ್ಸ್ ಸಾಧನಗಳು ಮೊಬೈಲ್ ಅಪ್ಲಿಕೇಶನ್ಗಳು, ಅಂಚಿನ ಸಾಧನಗಳು ಅಥವಾ ಇತರ ವಿಧಾನಗಳ ಮೂಲಕ ನೈಜ ಸಮಯದ ಡೇಟಾವನ್ನು ಸಂಗ್ರಹಿಸುತ್ತವೆ ಮತ್ತು ರವಾನಿಸುತ್ತವೆ. ಈ ಸಂವೇದಕಗಳು ಮಣ್ಣಿನ ತಾಪಮಾನ, ಆರ್ದ್ರತೆ, ಜಾನುವಾರು ಮತ್ತು ಸಸ್ಯಗಳನ್ನು ಪತ್ತೆಹಚ್ಚುವಂತಹ ವೈವಿಧ್ಯಮಯ ಕಾರ್ಯಗಳನ್ನು ನಿರ್ವಹಿಸುತ್ತವೆ. ಇಂಟರ್ನೆಟ್ ಆಫ್ ಥಿಂಗ್ಸ್ ಸಹ ದೂರಸ್ಥ ಕೃಷಿ ಮೇಲ್ವಿಚಾರಣೆಯನ್ನು ಸುಗಮಗೊಳಿಸುತ್ತದೆ, ರೈತರಿಗೆ ಅನುಕೂಲವನ್ನು ಹೆಚ್ಚಿಸುತ್ತದೆ. ಕೃಷಿ ರೋಬೋಟಿಕ್ಸ್. ಕೃಷಿ ಕಾರ್ಮಿಕರ ಕೊರತೆ ವಿಶೇಷವಾಗಿ ದೊಡ್ಡ ಪ್ರಮಾಣದ ಕಾರ್ಯಾಚರಣೆಗಳಲ್ಲಿ ರೈತರಿಗೆ ದೊಡ್ಡ ಸವಾಲಾಗಿದೆ. ಈ ಸಮಸ್ಯೆಯನ್ನು ಪರಿಹರಿಸಲು ಕೃಷಿ ನವೋದ್ಯಮಗಳು ವಿವಿಧ ಕಾರ್ಯಗಳಿಗೆ ಸಹಾಯ ಮಾಡಲು ವಿನ್ಯಾಸಗೊಳಿಸಲಾದ ರೋಬೋಟ್ಗಳನ್ನು ಅಭಿವೃದ್ಧಿಪಡಿಸುತ್ತಿವೆ. ಹಣ್ಣು ಕೀಳುವುದು, ನೆಡುವುದು, ನಾಟಿ ಮಾಡುವುದು, ಕೊಯ್ಲು ಮಾಡುವುದು, ಬಿತ್ತನೆ ಮಾಡುವುದು, ಸಿಂಪಡಿಸುವುದು ಮತ್ತು ಕಳೆ ತೆಗೆಯುವುದು ಮುಂತಾದ ಕಾರ್ಯಾಚರಣೆಗಳು ಅವುಗಳಲ್ಲಿ ಸೇರಿವೆ. ಇಂತಹ ಕೃಷಿ ರೋಬೋಟ್ಗಳು ಪುನರಾವರ್ತಿತ ಕ್ಷೇತ್ರ ಕೆಲಸಗಳನ್ನು ಸ್ವಯಂಚಾಲಿತಗೊಳಿಸುತ್ತಿವೆ. ಕೊಯ್ಲು ಮತ್ತು ಸಂಚರಣೆಯನ್ನು ಸುಗಮಗೊಳಿಸಲು ಆಟೋಸ್ಟಿಯರ್ ತಂತ್ರಜ್ಞಾನವನ್ನು ಹೊಂದಿದ ಸ್ವಾಯತ್ತ ಮತ್ತು ಅರೆ ಸ್ವಾಯತ್ತ ಟ್ರಾಕ್ಟರುಗಳನ್ನು ಒಳಗೊಂಡಂತೆ ಬುದ್ಧಿವಂತ ಕೃಷಿ ಯಂತ್ರೋಪಕರಣಗಳನ್ನು ರೈತರು ಅಳವಡಿಸಿಕೊಳ್ಳುತ್ತಿದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಕೃಷಿಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ಸಂಯೋಜಿಸುವುದರಿಂದ ರೈತರಿಗೆ ನೈಜ ಸಮಯದ ಒಳನೋಟಗಳು ದೊರೆಯುತ್ತವೆ, ಪೂರ್ವಭಾವಿ ನಿರ್ಧಾರ ತೆಗೆದುಕೊಳ್ಳುವಿಕೆಯನ್ನು ಉತ್ತೇಜಿಸುತ್ತವೆ. ಹವಾಮಾನ ಮುನ್ಸೂಚನೆ, ಬೆಳೆ ಇಳುವರಿ ಅಂದಾಜು ಮತ್ತು ಬೆಲೆ ಪ್ರವೃತ್ತಿಗಳಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುನ್ಸೂಚಕ ವಿಶ್ಲೇಷಣೆಯನ್ನು ನೀಡುತ್ತದೆ, ರೈತರನ್ನು ಡೇಟಾ ಚಾಲಿತ ಆಯ್ಕೆಗಳೊಂದಿಗೆ ಸಜ್ಜುಗೊಳಿಸುತ್ತದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚಾಲಿತ ಚಾಟ್ಬಾಟ್ಗಳು ರೈತರಿಗೆ ಸೂಕ್ತವಾದ ಸಲಹೆಗಳು ಮತ್ತು ಶಿಫಾರಸುಗಳನ್ನು ನೀಡುವ ಮೂಲಕ ಸಹಾಯ ಮಾಡುತ್ತವೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಮಷೀನ್ ಲರ್ನಿಂಗ್ ಅಲ್ಗಾರಿದಮ್ಗಳು ಸಸ್ಯಗಳು ಮತ್ತು ಜಾನುವಾರುಗಳಲ್ಲಿನ ವೈಪರೀತ್ಯಗಳು ಮತ್ತು ರೋಗಗಳ ಗುರುತಿಸುವಿಕೆಯನ್ನು ಸ್ವಯಂಚಾಲಿತಗೊಳಿಸುತ್ತವೆ, ಅಗತ್ಯವಿದ್ದಾಗ ತ್ವರಿತ ಸರಿಪಡಿಸುವ ಕ್ರಮಗಳನ್ನು ಸಕ್ರಿಯಗೊಳಿಸುತ್ತವೆ. ಕೃಷಿ ಡ್ರೋನ್ಗಳು.
ಡ್ರೋನ್ಗಳು ಕಚ್ಚಾ ದತ್ತಾಂಶವನ್ನು ಸಂಗ್ರಹಿಸುತ್ತವೆ, ಇದು ಸಮಗ್ರ ಕೃಷಿ ಮೇಲ್ವಿಚಾರಣೆಗಾಗಿ ಅಮೂಲ್ಯವಾದ ಒಳನೋಟಗಳಾಗಿ ರೂಪಾಂತರಗೊಳ್ಳುತ್ತದೆ. ಕ್ಯಾಮೆರಾಗಳನ್ನು ಹೊಂದಿರುವ ಡ್ರೋನ್ಗಳು ವೈಮಾನಿಕ ಚಿತ್ರಣ ಮತ್ತು ವಿಶಾಲವಾದ ಹೊಲಗಳ ಸಮೀಕ್ಷೆಯನ್ನು ಸರಳಗೊಳಿಸುತ್ತದೆ. ರೈತರು ರಸಗೊಬ್ಬರಗಳು, ನೀರು, ಬೀಜಗಳು ಮತ್ತು ಕೀಟನಾಶಕಗಳ ಉದ್ದೇಶಿತ ಅನ್ವಯವನ್ನು ಅತ್ಯುತ್ತಮವಾಗಿಸಲು ಅವುಗಳನ್ನು ಬಳಸುತ್ತಾರೆ. ಡ್ರೋನ್ಗಳು ಜಾನುವಾರುಗಳ ಟ್ರ್ಯಾಕಿಂಗ್, ಜಿಯೋಫೆನ್ಸಿಂಗ್ ಮತ್ತು ಮೇಯಿಸುವಿಕೆ ಮೇಲ್ವಿಚಾರಣೆಯಂತಹ ಕಾರ್ಯಗಳನ್ನು ಸುಗಮಗೊಳಿಸುತ್ತವೆ. ಪಕ್ಷಿಗಳ ಸಂಭಾವ್ಯ ಅಡಚಣೆಯಿಂದಾಗಿ ಕೋಳಿಗಳ ಮೇಲ್ವಿಚಾರಣೆಗೆ ಸೂಕ್ತವಲ್ಲದಿದ್ದರೂ, ಡ್ರೋನ್ಗಳು ಜಾನುವಾರು ಮತ್ತು ಮೇಯಿಸುವಿಕೆ ಮೇಲ್ವಿಚಾರಣೆ ಹಾಗೂ ಬೆಳೆ ಕೃಷಿಯಲ್ಲಿ ಹೆಚ್ಚು ಪರಿಣಾಮಕಾರಿ ಎಂದು ಸಾಬೀತುಪಡಿಸುತ್ತವೆ. ಪ್ರಿಸಿಷನ್ ಅಗ್ರಿಕಲ್ಚರ್, ನಿಖರವಾದ ಕೃಷಿ. ಕೃಷಿಯಲ್ಲಿ ಸುಸ್ಥಿರತೆಯು ಪರಿಸರ ಸ್ನೇಹಿ ಅಭ್ಯಾಸಗಳನ್ನು ಒಳಗೊಂಡಿರುತ್ತದೆ, ಅದು ಪರಿಸರಕ್ಕೆ ಹಾನಿಯನ್ನು ಕಡಿಮೆ ಮಾಡುತ್ತದೆ ಅಥವಾ ತೆಗೆದುಹಾಕುತ್ತದೆ. ಒಂದು ಪ್ರಮುಖ ಉದಾಹರಣೆಯೆಂದರೆ ನಿಖರ ಕೃಷಿ, ಇದು ಸ್ಥಳ ನಿರ್ದಿಷ್ಟ ಬೆಳೆ ಮತ್ತು ಜಾನುವಾರು ನಿರ್ವಹಣೆಯನ್ನು ಒಳಗೊಂಡಿರುತ್ತದೆ. ಈ ವಿಧಾನವು ರೈತರಿಗೆ ನೀರು, ಕೀಟನಾಶಕಗಳು ಮತ್ತು ರಸಗೊಬ್ಬರಗಳಂತಹ ನಿಖರವಾದ ಪ್ರಮಾಣದ ಒಳಹರಿವುಗಳನ್ನು ಅನ್ವಯಿಸಲು ಅಧಿಕಾರ ನೀಡುತ್ತದೆ, ಇಳುವರಿ ಗುಣಮಟ್ಟ ಮತ್ತು ಉತ್ಪಾದಕತೆಯನ್ನು ಉತ್ತಮಗೊಳಿಸುತ್ತದೆ. ಹೊಲಗಳು ವಿಭಿನ್ನ ಮಣ್ಣಿನ ಗುಣಲಕ್ಷಣಗಳು, ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳುವಿಕೆ ಮತ್ತು ಇಳಿಜಾರುಗಳನ್ನು ಪ್ರದರ್ಶಿಸುತ್ತವೆ, ಇದು ಏಕರೂಪದ ಸಂಸ್ಕರಣೆಯನ್ನು ನಿಷ್ಪರಿಣಾಮಕಾರಿ ಮತ್ತು ವ್ಯರ್ಥವಾಗಿಸುತ್ತದೆ. ಈ ಸವಾಲನ್ನು ಎದುರಿಸಲು ಹಲವಾರು ಅಗ್ರಿಟೆಕ್ ಸ್ಟಾರ್ಟ್ಅಪ್ಗಳು ಇನ್ಪುಟ್ ಅಪ್ಲಿಕೇಶನ್ಗಳನ್ನು ಅತ್ಯುತ್ತಮವಾಗಿಸುವಾಗ ಲಾಭದಾಯಕತೆಯನ್ನು ಹೆಚ್ಚಿಸಲು ನಿಖರ ಕೃಷಿ ಪರಿಹಾರಗಳನ್ನು ಅಭಿವೃದ್ಧಿಪಡಿಸುತ್ತಿವೆ. ಕೃಷಿ ಜೈವಿಕ ತಂತ್ರಜ್ಞಾನ. ಕೀಟಗಳು ಮತ್ತು ಸಸ್ಯ ರೋಗಗಳಿಂದಾಗಿ ಬೆಳೆ ಇಳುವರಿ ಹೆಚ್ಚಾಗಿ ಕಡಿಮೆಯಾಗುತ್ತದೆ. ಕೃಷಿ ರಾಸಾಯನಿಕಗಳು ಸಾಮಾನ್ಯ ಪರಿಹಾರವಾಗಿದ್ದರೂ ಅವು ಸುಸ್ಥಿರತೆಯ ಗುರಿಗಳೊಂದಿಗೆ ಹೊಂದಿಕೆಯಾಗುವುದಿಲ್ಲ. ಬದಲಾಗಿ ಜೈವಿಕ ತಂತ್ರಜ್ಞಾನವು ಬೆಳೆ ಮತ್ತು ಜಾನುವಾರುಗಳ ಗುಣಮಟ್ಟವನ್ನು ಹೆಚ್ಚಿಸುವ ಮಾರ್ಗವನ್ನು ನೀಡುತ್ತದೆ. ಸಸ್ಯ ಸಂತಾನೋತ್ಪತ್ತಿ, ಹೈಬ್ರಿಡೈಸೇಷನ್, ಜೆನೆಟಿಕ್ ಎಂಜಿನಿಯರಿಂಗ್ ಮತ್ತು ಅಂಗಾಂಶ ಸಂಸ್ಕೃತಿಯಂತಹ ವೈಜ್ಞಾನಿಕ ವಿಧಾನಗಳು ಸಸ್ಯಗಳಲ್ಲಿ ಅಪೇಕ್ಷಣೀಯ ಗುಣಲಕ್ಷಣಗಳನ್ನು ಗುರುತಿಸಲು ಅನುವು ಮಾಡಿಕೊಡುತ್ತದೆ. ನವೀನ ಜೈವಿಕ ತಂತ್ರಜ್ಞಾನ ಪರಿಹಾರಗಳನ್ನು ಬಳಸುವುದರಿಂದ ರೋಗ ಸಹಿಷ್ಣುತೆ, ಬರ ನಿರೋಧಕತೆ, ಕೀಟ ಸ್ಥಿತಿಸ್ಥಾಪಕತ್ವ ಮತ್ತು ಹೆಚ್ಚಿನ ಇಳುವರಿ ಸಾಮರ್ಥ್ಯವನ್ನು ಪ್ರದರ್ಶಿಸುವ ಜೀವಾಂತರ ಸಸ್ಯಗಳು ಉತ್ಪತ್ತಿಯಾಗುತ್ತವೆ. Big data and analytics. ಬೆಳೆ ಪ್ರದೇಶ, ಉತ್ಪಾದನೆ, ಭೂ ಬಳಕೆ, ನೀರಾವರಿ, ಕೃಷಿ ಬೆಲೆ ನಿಗದಿ, ಹವಾಮಾನ ಮುನ್ಸೂಚನೆಗಳು ಮತ್ತು ಬೆಳೆ ಆರೋಗ್ಯವನ್ನು ಒಳಗೊಂಡಿರುವ ಮಾಪನಗಳು ಮುಂಬರುವ ಕೃಷಿ ಋತುಗಳಿಗೆ ನಿರ್ಣಾಯಕ ಮಾಹಿತಿಯಾಗಿದೆ. ದೊಡ್ಡ ದತ್ತಾಂಶ ಮತ್ತು ವಿಶ್ಲೇಷಣಾತ್ಮಕ ಸಾಧನಗಳು ಹವಾಮಾನ ಘಟನೆಗಳು, ಕೃಷಿ ಯಂತ್ರೋಪಕರಣಗಳು, ನೀರಿನ ಚಕ್ರಗಳು, ಬೆಳೆ ಗುಣಮಟ್ಟ ಮತ್ತು ಪ್ರಮಾಣದ ಡೇಟಾವನ್ನು ವಿಶ್ಲೇಷಿಸಿ ಕೃಷಿ ಕಾರ್ಯಾಚರಣೆಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ಹೊರತೆಗೆಯುತ್ತವೆ.
ಈ ದತ್ತಾಂಶಚಾಲಿತ ವಿಧಾನವು ಬೆಳೆಗಾರರಿಗೆ ಗುಪ್ತ ಮಾದರಿಗಳು ಮತ್ತು ಪರಸ್ಪರ ಸಂಬಂಧಗಳನ್ನು ಬಹಿರಂಗಪಡಿಸಲು ಅಧಿಕಾರ ನೀಡುತ್ತದೆ. ಕಂಪನಿಗಳು ಈಗ ಕೃಷಿ ವಿಶ್ಲೇಷಣಾ ಪರಿಹಾರಗಳನ್ನು ನೀಡುತ್ತವೆ, ಇದು ರೈತರಿಗೆ ಕ್ಷೇತ್ರ ದತ್ತಾಂಶವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಉದಾಹರಣೆಗೆ, ಕೃಷಿ ವಿಶ್ಲೇಷಣೆಯು ಮಣ್ಣಿನ ಪೋಷಕಾಂಶಗಳ ಮಟ್ಟಗಳು, ಪುನರುತ್ಪಾದಕ ಕೃಷಿ. ಸಾಂಪ್ರದಾಯಿಕ ಕೃಷಿ ಪದ್ಧತಿಗಳು ಹೆಚ್ಚಾಗಿ ದೀರ್ಘಕಾಲೀನ ಮಣ್ಣಿನ ಸವೆತ ಮತ್ತು ಸಂಕುಚಿತತೆಗೆ ಕಾರಣವಾಗುತ್ತವೆ. ನಿರಂತರ ಉಳುಮೆ, ಉಳುಮೆ ಮತ್ತು ಅತಿಯಾಗಿ ಮೇಯಿಸುವುದರಿಂದ ಬೆಳೆ ಋತುಗಳ ನಡುವೆ ಮಣ್ಣು ಪುನರುತ್ಪಾದನೆಗೆ ಸಾಕಷ್ಟು ಸಮಯವಿರುವುದಿಲ್ಲ. ಇದಕ್ಕೆ ವ್ಯತಿರಿಕ್ತವಾಗಿ, ಪುನರುತ್ಪಾದಕ ಕೃಷಿಯು ಮಣ್ಣಿನ ಜೀವವೈವಿಧ್ಯತೆಯನ್ನು ಹೆಚ್ಚಿಸುವುದು ಮತ್ತು ಮೇಲ್ಮಣ್ಣಿನ ಪುನರುಜ್ಜೀವನಕ್ಕೆ ಒತ್ತು ನೀಡುವಾಗ ಕನಿಷ್ಠ ಮಣ್ಣಿನ ಅಡಚಣೆಯನ್ನು ಆದ್ಯತೆ ನೀಡುತ್ತದೆ. ಈ ವಿಧಾನವು ಉಳುಮೆ ಮಾಡದ ಕೃಷಿ, ಕಡಿಮೆ ಬೇಸಾಯ, ಬೆಳೆ ತಿರುಗುವಿಕೆ ಮತ್ತು ಹೆಚ್ಚಿನವುಗಳನ್ನು ಒಳಗೊಂಡಂತೆ ವಿವಿಧ ತಂತ್ರಗಳನ್ನು ಒಳಗೊಂಡಿದೆ. ಇತ್ತೀಚಿನ ಕೃಷಿ ಪ್ರವೃತ್ತಿಗಳೊಂದಿಗೆ ನವೀಕೃತವಾಗಿರಲು ನಮ್ಮ ಚಾನೆಲ್ಗೆ ಚಂದಾದಾರರಾಗಿ.